Hi everyone, good evening. ನಾನಿವತ್ತು ಹಾಸನಲ್ಲಿರೋ ಅಕ್ಷರ ಬುಕ್ ಹೌಸಿಗೆ ವಿಸಿಟ್ ಮಾಡಿದ್ದೆ. ನನಗೆ ಕೆಲವೊಂದು ಬುಕ್ಸ್ನ ತೊಗೊಳಕ್ಕಿತ್ತು. ಆ್ಯಂಡ್ ನಾನು ಅಕ್ಷರ ಬುಕ್ ಹೌಸ್ನ ಎವ್ರಿ ಆಫನ್ ವಿಸಿಟ್ ಮಾಡ್ತಾನೆ ಇರ್ತೀನಿ, because ನನಗೆ ಏನೆಲ್ಲ ಬುಕ್ಸ್ ಬೇಕೋ ಅದು ನಾನು ಇಲ್ಲಿಂದನೇ ಪರ್ಚೇಸ್ ಮಾಡ್ತೀನಿ. ಹಾಸನಲ್ಲಿರೋ ಬೆಸ್ಟ್ ಬುಕ್ ಸ್ಟೋರ್ ಅಂತಲೇ ಹೇಳ್ಬೋದು. ನಿಮಗೆ ವಿಧ ವಿಧವಾದ ಬುಕ್ಸು ಇಲ್ಲಿ ಸಿಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬೇಕಾದ ಬುಕ್ಸು, ಸ್ಟೇಷನರಿ ಐಟಮ್ಸು, ಮತ್ತು ಲಾ ರಿಲೇಟೆಡ್ ಬುಕ್ಸು, ಸೈಂಟಿಫಿಕ್ ಬುಕ್ಸು, grammar related books, ಮತ್ತು ನೀವು ಕಾದಂಬರಿ ಯಾವುದಾದ್ರೂ ಆಥರ್ ರಿಲೇಟೆಡ್ ಓದ್ತೀರಾ ಅಂದರೆ ಎಲ್ಲ ಕಾದಂಬರಿ ಆಥರ್ ರಿಲೇಟೆಡು ಕೂಡ ಇಲ್ಲಿ ಬುಕ್ಸ್ ಸಿಗತ್ತೆ. ನನಗೆ ಬುಕ್ಸ್ ಅಂದರೆ ಬೆಸ್ಟ್ ಫ್ರೆಂಡ್. ನನಗೆ ಬುಕ್ಸ್ನೇ ಬುಕ್ಸೇನೆ ಯಾವಾಗ್ಲೂ. ನಾನು ನನ್ನ ಬಿಡುವಿನ ಸಮಯದಲ್ಲಿ ಬುಕ್ಸ್ನ ಓದ್ತೀನಿ, ಕಾದಂಬರಿಗಳು ಓದ್ತೀನಿ, ಮತ್ತು ಬಯೋಗ್ರಫೀಸ್ ಓದ್ತೀನಿ. ಮತ್ತು ಏನಾದರೂ ನಂಗೆ ಸೈಂಟಿಫಿಕ್ ರಿಲೇಟೆಡ್, ಲಾ ರಿಲೇಟೆಡ್ ಏನಾದರೂ ತಿಳ್ಕೊಬೇಕು ಅಂದರೆ ಸ್ಪೆಸಿಫಿಕ್ ಬುಕ್ಸ್ನ ಓದ್ತೀನಿ. ಇಲ್ಲಿ ನೀವು ನೋಡ್ತಿದ್ದೀರಾ ಸ್ಪಿರಿಚುವಲ್ ರಿಲೇಟೆಡ್ ಬುಕ್ಸ್. ನೀವೆಲ್ಲ ಕಲೆಕ್ಷನ್ ಇಲ್ಲಿ ನೋಡ್ಬೋದು. ರಿಲೀಜಿಯನ್ ರಿಲೇಟೆಡ್, ಬಯೋಗ್ರಫಿ, ಮತ್ತು ನಿಮಗೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂದರೆ if you want to develop your personality, ಆ ರಿಲೇಟೆಡ್ ಬುಕ್ಸ್ ಕೂಡ ಎಲ್ಲ ಥರದ್ದು ಸಿಗತ್ತೆ. ಮತ್ತು ಇಲ್ಲಿ ರಿಲೀಜಿಯನ್ ರಿಲೇಟೆಡ್ ಬುಕ್ಸ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಆ ಥರದ್ದು ಸಿಗತ್ತೆ. ಆಮೇಲೆ ಚಿಲ್ಡ್ರನ್ ರಿಲೇಟೆಡ್ ಬುಕ್ಸ್ ಅದೂ ಸಿಗುತ್ತೆ. ಮತ್ತು ಮನಿ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಬುಕ್ಸ್, ಮತ್ತು ನಿಮಗೇನಾದರೂ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರೆ ಆ ಥರದ ಬುಕ್ಸ್ ಕೂಡ ಇಲ್ಲಿ ಜನ್ರಿಕ್ ಬುಕ್ಸ್ ಸಿಗತ್ತೆ. ಮತ್ತು ಸ್ಪೆಸಿಫಿಕ್ಕು ಕುವೆಂಪು, ಮಾಸ್ತಿ, ಕಾರಂತರು, ಈ ಸ್ಪೆಸಿಫಿಕ್ಕು ರಿಲೇಟೆಡ್ ಆಥರ್ಸು, ತೇಜಸ್ವಿ ಅವ್ರು ಬರೆದಿರೋ ಬುಕ್ಸು, ಭೈರಪ್ಪ ಅವ್ರ ಬುಕ್ಸು, ಅಂಡ್ ಪ್ರತಿಯೊಂದು ನಿಮಗೆ ಪ್ಲೇಸ್ ರಿಲೇಟೆಡ್ ಬುಕ್ಸು, ಕಾಯ್ಕಿಣಿ ಅವ್ರ ಬುಕ್ಸು ಎಲ್ಲದೂ ನೀವಿಲ್ಲಿ ತಗೋಬೋದು. ನಿಮಗೆ ಹುಡ್ಕೋಕೆ ಕಷ್ಟ ಅಂದರೆ ಅಲ್ಲೇ ಸೆಕ್ಷನ್ ಮಾಡಿ ಇಟ್ಟಿದ್ದಾರೆ, ಯಾವ ಬುಕ್ಸು ಯಾವ್ಯಾವ ಸೆಕ್ಷನಲ್ಲಿ ಸಿಗತ್ತೆ ಅಂತ. ಯಾವುದಾದ್ರೂ ಹೊಸ ಆಥರ್ ಬುಕ್ಸು ಬಂದಿದ್ದರೆ ಅದು ಹೊಸ ಓದು ಸೆಕ್ಷನಲ್ಲಿ ಖಂಡಿತ ಇರುತ್ತೆ. ನೀವು ಹೋಗಿ ಕೌಂಟ್ರ್ನಲ್ಲಿ ರಿಸೆಪ್ಷನ್ನಿಗೆ ಹೇಳಿದರೆ ಸಾಕು, ಇಂಥ ಬುಕ್ ಬೇಕು ಅಂತ, ಅವರೇ ಖಂಡಿತ ಹುಡುಕ್ಬಿಟ್ಟು ಕೊಡ್ತಾರೆ. ಆ್ಯಂಡ್ ಅವ್ರು ಕೂಡ ತುಂಬ ಫ್ರೆಂಡ್ಲಿ, ಕಸ್ಟಮರ್ ಫ್ರೆಂಡ್ಲಿ. ಸೊ ಯಾರೇ ಬುಕ್ಸ್ ತೊಗೊಳಕ್ಕೆ ಬಂದ್ರೂ ಕಸ್ಟಮರ್ನ ಪ್ರಾಪರಾಗಿ ಟ್ರೀಟ್ ಮಾಡ್ತಾರೆ. ಏನು ಬೇಕು ಅಂತ ಫಸ್ಟ್ ಕೇಳ್ತಾರೆ, ಯಾವ ಸೆಕ್ಷನಲ್ಲಿ ನಿಮಗೆ ಬುಕ್ ಬೇಕಂತ. ಆ ಸೆಕ್ಷನಲ್ಲಿ ಅವರೇ ಬಂದುಬಿಟ್ಟು ಬುಕ್ಕನ್ನು, ಗೊತ್ತಿರಲ್ಲ ಕೆಲವೊಂದ್ಸಲಿ ನ್ಯೂ ಅರೈವಲ್ ನಮ್ಗೆ ಯಾವ್ದ್ಯಾವ್ದು ಬಂದಿರುತ್ತೆ ಅಂತ, ಅದೇ ಆ ಥರದ್ದು ನ್ಯೂ ಅರೈವಲ್ ಯಾವ್ದಾದ್ರು ಇದ್ದರೆ ಖಂಡಿತ ಅವ್ರು ಸಜೆಸ್ಟ್ ಮಾಡ್ತಾರೆ. ಇವಾಗೆಲ್ಲ ಹಿಸ್ಟ್ರಿ ಫಿಕ್ಷನ್ ರಿಲೇಟೆಡ್ ಬುಕ್ಸ್ ಓದೋದು ಎಲ್ರೂ ಕಡಿಮೆನೇ, ಬಟ್ ನನಗೆ ಹಿಸ್ಟ್ರಿ ಫಿಕ್ಷನ್ ರಿಲೇಟೆಡ್ ಬುಕ್ಸ್ ತುಂಬ ಇಷ್ಟ ಆಗುತ್ತೆ. So history related fiction books ಕೂಡ ಇಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲ ಆ ಥರದ್ದು ಕೂಡ ನೀವು ನೋಡ್ಬೋದು.
And major advantage of this book house ಏನು ಅಂದರೆ, ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕಂಟಿನ್ಯೂಯಸ್ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಹೊಸ ಎಡಿಷನ್ ಯಾವ್ದ್ಯಾವ್ದು ಬಂದಿದೆ ಎಲ್ಲದನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸೊ ನೀವು ತೊಗೋಬೋದು, ಅಂದರೆ ಎಲ್ಲ ಎಡಿಷನ್ನು ಅವ್ರು ತರಿಸ್ಕೊಡ್ತಾರೆ. ನಾನು ಕೆಲವೊಂದು ಮೂರು ಬುಕ್ ತೊಗೊಂಡೆ. I mean money related books, money management related books, ಹಣದ ಮನೋವಿಜ್ಞಾನ ಅನ್ನೋ ಬುಕ್ಕನ್ನ ತೊಗೊಂಡೆ. ಮತ್ತು I am interested in share market, so Rangaswamy Mooknahalli ಅವ್ರು ಬರೆದಿರೋದು ಅದನ್ನು ತೊಗೊಂಡೆ. ನೀವು ಕೂಡ ಅಕ್ಷರ ಬುಕ್ ಹೌಸ್ನ ವಿಸಿಟ್ ಮಾಡಿ, ನಿಮಗೆ ಬೇಕಾದ ಬುಕ್ಸ್ನ ಖಂಡಿತ ಪರ್ಚೇಸ್ ಮಾಡಿ. Thank.